ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಪೆರಿಕ್ಯುಲಸ್ ಈ ಹೊಸದಾಗಿ ಶುಂಠಿಗೆ ಬೆಂಕಿ ರೋಗ ಈ ರೀತಿಯ ಒಂದು ಕಾಯಿಲೆ ಬಂತು. ಅದು ಯಾವ ಮಟ್ಟದಲ್ಲಿ ಡ್ಯಾಮೇಜಸ್ ಮಾಡಿದೆ ಅಂದರೆ ಆ ಬಿದ್ದಂಥ ಹೊಲಗಳು ಹಾಗೆ ರೈತರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಅವರು ಪ್ರತಿಯೊಂದು ಹೊಲಕ್ಕೂ ಸಹ ಏಳರಿಂದ ಎಂಟು ಬಾರಿ ಔಷಧಿಗಳನ್ನು ಸಿಂಪಡಣೆ ಮಾಡಿದ್ದಾರೆ. ಕೆಲವೊಂದು ರೈತರು ಹತ್ತು ಸರಿನೂ ಸಹ ಔಷಧಿ ಸಿಂಪಡಣೆ ಮಾಡಿದವ್ರನ್ನ ಗಮನಿಸ್ಬೋದಾಗಿದೆ. ಆದರೂ ಸಹ ಅದರ ಒಂದು ಎಫೆಕ್ಟ್ ಅನ್ನೋದು ಶುಂಠಿಯ ಮೇಲೆ ಅಗಾಧ ಪ್ರಮಾಣದಲ್ಲಿ ಬೀರಿದೆ ಅಂತ ಹೇಳ್ಬೋದು. ಇವಾಗ ಹೇಳಕ್ಕಂಥ ವಿಷಯ ಏನಪ್ಪ ಅಂದರೆ, ಪ್ರತಿಯೊಂದು ಕಡೆಯಲ್ಲೂ ಸಹ ವಾತಾವರಣದಲ್ಲಿ ನಾವು ಬದಲಾವಣೆಯನ್ನು ಕಾಣ್ತಾ ಇದ್ದೀವಿ. ನಾವು ಕಳೆದ ವಿಡಿಯೋದಲ್ಲಿ ಹೇಳಿದೆ, ಈ ಒಂದು ಕಾಯಿಲೆಗೆ ಔಷಧಿಗಳು ಎಷ್ಟು ಅಗತ್ಯವೋ ಹಾಗೆ ಪರಿಸರ ವಾತಾವರಣ ಸಹ ಅಷ್ಟೇ ಪ್ರಮುಖವಾಗಿ ಪಾತ್ರವನ್ನು ನಿರ್ವಹಿಸುತ್ತೆ ಅಂತ ಹೇಳಿದ್ದೆ. ಆ ನಿಟ್ಟಿನಲ್ಲಿ ಈಗ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ವಾತಾವರಣದಲ್ಲಿ ಬದಲಾವಣೆಯಾಗಿದೆ, ಈ ಒಂದು ರೋಗ ಹತೋಟಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ವಾತಾವರಣದಲ್ಲಿ ಚೇಂಜಸ್ಸನ್ನಾದಾಗ ಪ್ರತಿಯೊಂದು ನಾವು ಇಲಾಖೆವಾರು ಗುರುತಿಸ್ತಾ ಹೋದಾಗೂ ಸಹ ಬ್ರೇ ಹಾಗೆ ಪ್ರತಿಯೊಂದು ಅಂಗಡಿಗಳಲ್ಲಿ ಸಹ ಒಂದು ತಜ್ಞರನ್ನು ವಿಚಾರಿಸಿದಾಗ ಅವರು ಸಹ ಏನಂದರು, ವಾತಾವರಣದಲ್ಲಿ ಬದಲಾವಣೆ ಆದಾಗ ಈ ರೋಗ ಕಂಟ್ರೋಲಿಗೆ ಸಿಗುತ್ತೆ ಅಂತ ಇದ್ದಾರೆ. ಆ ನಿಟ್ಟಿನಲ್ಲಿ ಕೆಲವೊಂದು ಕಡೆ ಸ್ಪ್ರೆಡ್ಡಿಂಗ್ ಲೆವೆಲ್ ಏನಿದೆ ಸ್ವಲ್ಪ ಕಡಿಮೆ ಆಗಿದೆ ಈ ರೋಗದ ಒಂದು ಹರಡುವಿಕೆ ಅನ್ನೋದು. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನಾಗಬೇಕಂದ್ರೆ, ನಾನು ಹೇಳ್ತಕ್ಕಂಥ ಪ್ರತಿ ಸಾರಿ ರೈತರಿಗೆ ಹೇಳ್ತಕ್ಕಂಥ ಒಂದು ಇಳುವರಿ ಕಡೆ ಹಾಗೆ ಶುಂಠಿಯನ್ನು ಮತ್ತೆ ಡೆವಲಪ್ ಮಾಡೋದ್ರ ಕಡೆ ನಮ್ಮ ಒಂದು ಮುಂದಿನ ಹೆಜ್ಜೆಯನ್ನು ಇಡಬೇಕಾಗಿದೆ. ಈಗ ರೋಗದ ಜೊತೆ ಜೊತೆಯಲ್ಲಿ ಅದರ ಒಂದು ಆರೋಗ್ಯವನ್ನು ಹಾಗೆ ಶುಂಠಿಯ ಒಂದು ಇಳುವರಿ ಕಡೆ ಗಮನ ಕೊಡಬೇಕಾಗುತ್ತೆ. ಯಾಕಂದರೆ ಅದಕ್ಕೆ ಮಾಡಿದಂತಹ ಖರ್ಚು ವೆಚ್ಚಗಳು ದೊಡ್ಡ ಮಟ್ಟದಲ್ಲಿವೆ. ಈ ನಿಟ್ಟಿನಲ್ಲಿ ನಾವೇನಾಗಿದೆ, ಮುಂದಿನ ದಿನಗಳಲ್ಲಿ ಈಗ ಅವುಗಳಿಗೆ ಸಂಬಂಧಿಸಿದಂತೆ ಫಂಗಿಸೈಡನ್ನು ಒಂದನ್ನು ಸ್ಪ್ರೇ ಮಾಡ್ತಾ ಶುಂಠಿಗಳಿಗೆ ಡ್ರಂಚಿಂಗ್ ಮುಖಾಂತರವಾಗಿ ಪೋಷಕಾಂಶಗಳನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಈಗ ಒಂದು ಎರಡರಿಂದ ಮೂರು ತಿಂಗಳಿಂದ ನಾವು ಈ ರೀತಿಯಾಗಿ ಫಂಗಿಸೈಡನ್ನು ಮಾತ್ರ ಹೊಡಿತಾ ಯಾವುದೇ ರೀತಿಯಾಗಿ ಗೊಬ್ಬರಗಳನ್ನು ಹಾಕ್ದಂಗೆ ಪ್ಲಾಟ್ಗಳಲ್ಲಿ ಏನಾಗಿದೆ ಅಂದರೆ ಅವುಗಳಿಗೆ ಆಹಾರದ ಕೊರತೆಯನ್ನು, ಪೋಷಕಾಂಶದ ಕೊರತೆಯನ್ನು ನಾವು ಶುಂಠಿಯಲ್ಲಿ ಗಮನಿಸ್ಬೋದಾಗಿದೆ. ಈ ರೀತಿಯಾಗಿ ಅನೇಕ ಪ್ಲಾಟ್ಗಳಲ್ಲಿ ಗ್ರೀನಿಶ್ ಅನ್ನೋದಿಲ್ಲ ಆಗಿದೆ. ಹಾಗಿರೋದ್ರಿಂದಾಗಿ ನಾವು ಅವುಗಳಿಗೆ ಬೇಕಾದಂತಹ ಆಹಾರ ಪದಾರ್ಥಗಳನ್ನು ನಾವು ಒದಗಿಸುವತ್ತ ಗಮನ ಹರಿಸಲೇಬೇಕಾಗುತ್ತೆ. ಅವುಗಳಿಗೆ ಬೇಕಾದಂದರೆ ಇನ್ನೇ ಶುಂಠಿ ಬೆಳವಣಿಗೆ ಒಂದು ಬೆಳೆಯ ಹಂತದಲ್ಲಿ ಮಾತ್ರ ಅದು ಡೆವಲಪ್ ಆಗಕ್ಕೆ ಸಾಧ್ಯ. ನಂತರದಲ್ಲಿ ನಾನು ಇನ್ನೂ ವೆಯ್ಟ್ ಮಾಡ್ತೀನಿ ವೆಯ್ಟ್ ಮಾಡ್ತೀನಿ ಅಂದಾಗ ಶುಂಠಿಯಲ್ಲಿ ನಾವು ಆ ಪ್ರಮಾಣದಲ್ಲಿ ಇಳುವರಿ ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ. ಆದ್ದರಿಂದ ರೈತ ಬಾಂಧವರಲ್ಲಿ ನಾವು ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಆದಷ್ಟು ಫಂಗಿಸೈಡನ್ನು ಯೂಸ್ ಮಾಡ್ತಾ ಜೊತೆ ಜೊತೆಯಲ್ಲಿ ಡ್ರಂಚಿಂಗ್ ಮಾಡೋದು, ಹಾಗೆ ಮುಂದಿನ ಹಂತದಲ್ಲಿ ಶುಂಠಿಯಲ್ಲಿ ಯಾವುದೇ ರೀತಿಯ ರೋಗ ಲಕ್ಷಣಗಳೆಲ್ಲ ಸಂಪೂರ್ಣವಾಗಿ ಆಗಿದೆ ಅಂದರೆ ಒಂದು ಗೊಬ್ಬರಗಳನ್ನು ಮುಖಾಂತರವಾಗಿ ಸಹ ಕೊಡ್ಬೋದಾಗಿದೆ. ಈ ನಿಟ್ಟಿನಲ್ಲಿ ಮಾಡ್ತಾ ಹೋದಾಗ ಮಾತ್ರ ಶುಂಠಿ ಅನ್ನೋದು ನಮ್ಮ ಒಂದು ನಿರೀಕ್ಷೆಯ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗ ಏನಾಗಿದೆ ಅಂದರೆ, ನೀವು ಸಹ ಗಮನಿಸ್ತಾ ಇದ್ದೀರಾ, ವಾತಾವರಣದಲ್ಲಿ ಆ ಮೊದಲಿನ ವಾತಾವರಣ ಇಲ್ಲ. ಈಗ ಏನಂದರೆ ಕೋಲ್ಡ್ ಇರ್ಬೋದು, ಹಾಗೆ ಮಳೆಯ ತುಂತುರು ಮಳೆ ಅನ್ನೋದು ಸಂಪೂರ್ಣವಾಗಿ ಬಂದಾಗಿದೆ. ಮಳೆ ಏನಾಗಿದೆ ಅಂದರೆ ಮೋಡ ಆದಾಗ ಒಂದು ಕಡೆ ಮಳೆ ಬರುತ್ತೆ, ಬಿಟ್ಟರೆ ಹಗಲಲ್ಲೆಲ್ಲ ಫುಲ್ಲು ಬಿಸಿಲಿನ ವಾತಾವರಣವೂ ಸಹ ಗಮನಿಸ್ಬೋದಾಗಿದೆ. ಇವೆಲ್ಲವೂ ಸಹ ಶುಂಠಿಗೆ ಪೂರಕವಾದ ವಾತಾವರಣ ಅಂತ ಹೇಳ್ಬೋದು. ಯಾಕಂದರೆ ಎರಡರಿಂದ ಮೂರು ತಿಂಗಳಲ್ಲಾದಂತಹ ಒಂದು ವಾತಾವರಣಕ್ಕೂ ಈಗ ಬರ್ತಕ್ಕಂಥ ವಾತಾವರಣಕ್ಕೂ ಸಹ ಬದಲಾವಣೆಯನ್ನು ಗಮನಿಸ್ಬೋದಾಗಿದೆ. ಇದು ಎಲ್ಲೋ ಒಂದು ಕಡೆಯಲ್ಲಿ ಶುಂಠಿ ಬೆಳೆಗಾರರಿಗೆ ಒಂದು ಆಶಾಭಾವನೆ ಮೂಡಿಸಿದೆ. ಶುಂಠಿಯನ್ನು ಮತ್ತೆ ಡೆವಲಪ್ ಮಾಡುವುದರ ಕಡೆ ಗಮನ ಹರಿಸ್ಬೋದಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಈ ಎಲ್ಲ ಕುರಿತಂತೆ ಮುಂದಿನ ದಿನಗಳಲ್ಲಿ ಯಾವ ಮಟ್ಟದ ಪೋಷಕಾಂಶಗಳನ್ನು ಈ ಹಂತದಲ್ಲಿ ನೀಡಬೇಕು ಎಲ್ಲ ಕುರಿತಂತೆ ಮುಂದಿನ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಧನ್ಯವಾದಗಳು. ಪ್ರೀತಿಯ ARUNODAYA.